ಹಾಯ್ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದಲ್ಲ ಒಂದು ವಿಚಾರದಲ್ಲಿ ಯಾವಾಗಲೂ ಸುದ್ದಿಯಲ್ಲಿರುವಂಥ ಸೋನು ಶ್ರೀನಿವಾಸ್ ಗೌಡ ಅವರವ್ರನ್ನ ಇವತ್ತು ಪೊಲೀಸ್ನವರು ಇದ್ದಕ್ಕಿದ್ದಾಗೆ ಅರೆಸ್ಟ್ ಮಾಡಿದ್ದಾರೆ. ಅದು ಕೂಡ ಒಂದು ಹೆಣ್ಮಗುನ ದತ್ತು ತಗೊಂಡಿದ್ರು, ಅದು ಕೂಡ ಕಾನೂನು ಪ್ರಕಾರ ಇವರು ದತ್ತು ತಗೊಂಡಿಲ್ಲ ಅನ್ನೋ ಒಂದು ಇಂಟೆನ್ಷನಿಂದ ಆ ಒಂದು ಹೆಣ್ಮಗುನ ರಕ್ಷಣೆ ಮಾಡಿ ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವರು ಅಪ್ಲೋಡ್ ಮಾಡಿರ್ತಾರೆ. ಆ ಒಂದು ಹೆಣ್ಮಗುನ ದತ್ತು ತಗೋಬೇಕಿದ್ರೆ ಅವರ ಮನೆಗೆ ಹೋಗುವಂಥದ್ದು ಎಲ್ಲನೂ ಕೂಡ ಅವರು ಪೂರ್ತಿ ಕಂಪ್ಲೀಟ್ ವಿಡಿಯೋನ ಅವರು ಕೂಡ ವಿಡಿಯೋ ಮಾಡಿ ಅವರ ಒಂದು ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಅಷ್ಟೇ ಆಗಿದ್ದರೆ ಪೊಲೀಸ್ನವ್ರು ಸುಮ್ಮನೆ ಇರ್ತಿದ್ರು, ಅವರು ಕಾನೂನಿನ ರೀತಿ ನಾನು ದತ್ತು ತಗೊಂಡಿದ್ದೀನಿ ಅಂತಲೂ ಕೂಡ ಹೇಳಿರ್ತಾರೆ. ನಂತರ ಇದನ್ನೆಲ್ಲ ನೋಡಿದಂತಹ ಅಧಿಕಾರಿಗಳು ಅವರ ಮನೆಗೆ ಹೋಗಿ ಆ ಒಂದು ಹೆಣ್ಮಗುನ ರಕ್ಷಣೆ ಮಾಡಿ ಅವರು ಕಾನೂನಿನ ಪ್ರಕಾರ ತಗೊಂಡಿದ್ದಾರೋ ಇಲ್ವೋ ಅಂತ ಅವರು ತನಿಖೆ ಕೂಡ ನಡೆಸ್ತಾ ಇದ್ದಾರೆ. ಈ ಮಧ್ಯೆ ಆ ಒಂದು ಪುಟ್ಟ ಹುಡುಗಿನೂ ಕೂಡ ಅವರು ತಮ್ಮ ವಶಕ್ಕೆ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೋನು ಶ್ರೀನಿವಾಸ್ ಗೌಡರವರು ಏನಾದರೂ ಕೂಡ ಕಾನೂನಿನ ಪ್ರಕಾರ ಈ ಒಂದು ಮಗುನ ದತ್ತು ತಗೊಂಡಿಲ್ಲ ಅಂದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಅವರು ಕಾನ್ಫಿಡೆಂಟ್ ಆಗಿದ್ದಾರೆ, ನಾನು ಕಾನೂನಿನ ಮೂಲಕನೇ ನಾನು ತಗೊಂಡಿದ್ದೀನಿ ಅಂತ. ಸೊ ಸೋನು ಅವ್ರನ್ನ ವಿಚಾರಣೆ ಮಾಡಬೇಕಿದ್ರೆ ನಿಮ್ಮ ಲಾಯರ್ ಯಾರು ಅಂದರೆ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರ ಮೂಲಕ ನಾನು ತಗೊಂಡಿದ್ದೀನಿ ಅಂತ ಅವರು ಕೂಡ ಬೇಜವಾಬ್ದಾರಿಯಿಂದ ಉತ್ತರ ನೀಡ್ತಾ ಇದ್ದಾರೆ. ಸೊ ಈ ಮಧ್ಯೆ ಅವರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಅಂದರೆ ಅವರು ಮಾಡಿರುವಂತಹ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ಅವ್ರು ಹೇಳಿದ್ದಾರೆ, ಇವಳಿಂದ ನನಗೆ ಏನು ಹಣ ಬರುತ್ತೆ ಅದನ್ನ ಅವ್ರ ಮನೆಗೆ ಕೊಡ್ತೀನಿ ಅಂತ. ಸೊ ಅವ್ರು ಹೇಳಿರೋದು, ಅವರು ಯೂಟ್ಯೂಬ್ ಚಾನಲನ್ನು ನಡೆಸ್ತಾ ಇದ್ದಾರೆ. ಸೊ ಆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಅವಳು ಕೂಡ ಭಾಗಿಯಾಗ್ತಾಳೆ. ಸೊ ಅದರಿಂದ ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ಅಮೌಂಟ್ನ ನಾನು ಇವರ ಮನೆಗೆ ನಾನು ಅದನ್ನ ತಲುಪಿಸ್ತೀನಿ ಅಂತ ಹೇಳಿರ್ತಾರೆ. ಸೊ ಅದನ್ನು ಕೂಡ ಅವರು ವಿಚಾರಣೆ ಮಾಡ್ತಾಯಿದ್ದಾರೆ. ಸೊ ಈ ರೀತಿಯಾಗಿ ಹೇಳಿದಿರಲ್ಲ, ಇವಳಿಂದ ಬರುವಂತಹ ಅಮೌಂಟ್ ನಾನು ಅವ್ರ ಮನೆಗೆ ಕೊಡ್ತೀನಿ ಅಂತ, ಅದು ಎಲ್ಲಿಂದ ಬರುತ್ತೆ ಯಾವ ರೀತಿ ಅಂತಲೂ ಕೂಡ ಅದನ್ನು ಕೂಡ ತನಿಖೆ ಮಾಡ್ತಾಯಿದ್ದಾರೆ. ಸೊ ಇದೆಲ್ಲ ಆದ ನಂತರ ಆ ಒಂದು ಚಿಕ್ಕ ಹುಡುಗಿನೂ ಕೂಡ ಹೇಳಿಕೆ ತಗೊಂಡಿದ್ದಾರೆ ಅನ್ನೋ ಒಂದು ವಿಷಯನೂ ಕೂಡ ನಮಗೆ ತಿಳಿದು ಬಂದಿದೆ. ಆ ಹುಡುಗಿ ಇವ್ರ ಜೊತೆ ಇರೋಕ್ಕೆ ನನಗೆ ತುಂಬ ಇಷ್ಟ ಅಂತಲೂ ಕೂಡ ಹೇಳಿದಾರಂತೆ. ಅಷ್ಟೇ ಅಲ್ಲದೆ ಸೋನೂರವರು ಕೂಡ ಆ ಒಂದು ಹೆಣ್ಮಗುನ ಅವರ ಯೂಟ್ಯೂಬ್ ಚಾನಲಲ್ಲಿ ಅವರು ಡೈರೆಕ್ಟಾಗಿ ಕೇಳಿದ್ದಾರೆ, ಸೇವಂತಿ ನೀನು ನನ್ನ ಜೊತೆ ಇರೋಕ್ಕೆ ಇಷ್ಟಪಡ್ತೀಯೋ ಪಡೋದಿಲ್ವೋ, ಏನಾದ್ರು ನಾನು ನಿನ್ನ ತುಂಬ ತೊಂದರೆ ಕೊಟ್ಟಿದ್ರೆ ಇರಿಸ್ಕೊಂಡಿದ್ದೀನೋ ಅಂತೆಲ್ಲ ಕೇಳಿದಾಗ ಆ ಹುಡುಗಿ ಡೈರೆಕ್ಟಾಗಿ ಹೇಳಿದೆ, ಇಲ್ಲ ನನಗೆ ಇಷ್ಟ, ಅದರಿಂದ ನಾನು ನಿಮ್ಮ ಜೊತೆ ಇದ್ದೀನಿ ಅಂತೆಲ್ಲ ಆ ಹುಡುಗಿನೂ ಕೂಡ ಹೇಳ್ಕೊಂಡಿದ್ದೆ, ಆ ಒಂದು ಹೆಣ್ಮಗುನೂ ಕೂಡ ಹೇಳ್ಕೊಂಡಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪೊಲೀಸ್ ಅವರು ಕೇಳಿರುವಂತಹ ಒಂದು ತನಿಖೆಯಲ್ಲೂ ಕೂಡ ಆ ಒಂದು ಹೆಣ್ಮಗು ಇದೇ ವಿಚಾರ ಆಲ್ಮೋಸ್ಟ್ ಹೇಳಬಹುದು ಅನ್ನೋದು ಎಲ್ಲರಿಗೂ ಕೂಡ ಒಂದು ಸ್ಟ್ರಾಂಗಾಗಿ ಒಂದು ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು ಯಾವುದೋ ಒಂದು ತಮ್ಮ ಮನೆಯ ಪಕ್ಕ ಒಂದು ಕೆಲಸ ಮಾಡ್ತಿದ್ದಂಥ ಒಂದು ಕುಟುಂಬದ ಒಂದು ಹೆಣ್ಣುಡುಗಿನ ಇವರು ದತ್ತು ತಗೋತೀನಿ ಅಂತ ಹೋಗಿದ್ದಾರೆ. ಬಟ್ ಇವರು ಕರೆಕ್ಟಾಗಿ ಕಾನೂನಿನ ರೀತಿ ತಗೊಂಡಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ಬಟ್ ಬಟ್ ಕಾನೂನಲ್ಲಿ ಏನೆಲ್ಲ ಒಂದು ಪ್ರೊಸೀಜರ್ ಇದೆ ಅದನ್ನ ಇವರು ಫಾಲೋ ಮಾಡಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಸೊ ಇವ್ರ ಮೇಲೆ ಕೇಸ್ ಆಗಿದೆ ಅನ್ನೋದು ಈಗ ತಿಳಿದು ಬರ್ತಾ ಇದೆ. ಸೊ ಇದು ಎಷ್ಟು ದಿನ ನಡೆಯುತ್ತೆ ಕೇಸ್ ನೋಡೋಣ. ಆದರೆ ಸದ್ಯಕ್ಕಂತೂ ಸೋನುರವ್ರಿಗೆ ಈ ಒಂದು ಹೆಣ್ಣುಮಗುನ ಅವರು ತಲುಪಿಸೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಒಂದು ಹೆಣ್ಣುಮಗುನ ಇವರು ದತ್ತು ತಗೋಬೇಕು ಅಂದರೆ ಇವ್ರಿಗೆ ಮೊದಲು ಇಪ್ಪತ್ತೈದು ವರ್ಷ ಆಗಿರಬೇಕು. ಬಟ್ ಸೋನುಗೆ ಇನ್ನೂ ಇಪ್ಪತ್ತ್ಮೂರು ವರ್ಷ ಅಂತ ಹೇಳ್ತಿದ್ದಾರೆ. ಸೊ ಅದರಿಂದ ಇವ್ರಿಗೆ ಇಪ್ಪತ್ತೈದು ವರ್ಷ ಆಗೋವರೆಗೂ ಕೂಡ ಮಗು ಕೊಡೋದು ಡೌಟು ಅಂತಲೂ ಕೂಡ ನಮಗೆ ಅನ್ನಿಸ್ತಾ ಇದೆ. ಸೊ ಗೈಸ್, ಇದೇ ರೀತಿ ಅಪ್ಡೇಟ್ಗೋಸ್ಕರ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗಾಯ್ಸ್.